ನಮಸ್ಕಾರ ರೀ ಜವಾರಿ ಮಂದಿಗೆ. ಏನ್ ಮ್ಯಾಚ್ ನಾವು ರಾಜಸ್ಥಾನ್ ರಾಯಲ್ಸ್ ಹೆಂಗೇನಪ್ಪ ಅಂದ್ರ ವರ್ಸ್ಟ್ ಟೀಮ್ ಆಗಿದ್ರೆ ಅವನು ಅವ್ನಿಂದ್ರ ಹಣೆ ಬರ್ನೇ ಇಷ್ಟೇ ಅಂತ ಅನಿಸ್ತಾರೆ ರಾಜಸ್ಥಾನ್ ರಾಯಲ್ಸ್. ಏನ್ ಮ್ಯಾಚ್ ರೀ, ನಾವು ಫಸ್ಟ್ ಮ್ಯಾಚ್ ನೋಡ್ರಿ, ರಾಜಸ್ಥಾನ್ Royals P B K match ಇತ್ತು. ಪಿ ಬಿ ಕೆ ಮಸ್ತ್ ಹತ್ರ ನಿಂತು ಗೆತ್ತು ನೋಡ್ರಿ. ಇವತ್ತು ಆಕ್ಚುಲಿ ಆರ್ ಸಿ ಬಿ ಕಡೆ ನೋಡಿದ್ರ ಇವತ್ತು ರಾಜಸ್ಥಾನ್ ಗೆಲ್ಲದಿತ್ತು. ಯಾಕಪ್ಪ ನೋಡ್ರಿ, ನೀವು ಟೇಬಲ್ ಪಾಯಿಂಟ್ ನೋಡಿದಪ್ಪ ಅಂದ್ರೆ ಆರ್ ಸಿ ಬಿ ಹದಿನೇಳು ಅವ, ಪಂಜಾಬ್ ಬಿ ಹದಿನೇಳು ಅವ. ಯಾಕಪ್ಪ ಒಂದು ಮ್ಯಾಚ್ ಪಂಜಾಬ್ ಡ್ರಾ ಆಗಿತ್ತು, ಒಂದು ಮ್ಯಾಚ್ ಆರ್ ಸಿ ಬಿದು ನಿನ್ನೆ ಡ್ರಾ ಆಯ್ತು. ಹಂಗೆ ಸೇಮ್ ಅದ. ಇನ್ ಮ್ಯಾಲ ಬಿಡ್ರಿ, ಪಂಜಾಬಿಗೆ ಆರ್ ಸಿ ಬಿಗೆ ಅಂತೂ ಏನು ಪರಾಕ್ ಬೀಳಲ್ಲ. ಯಾವ ಟೀಮ್ ಅಷ್ಟು ಗೆದ್ರೆ ಯಾಕಪ್ಪ ninety nine percent qualify chances ಅದ. ಇನ್ನೊಂದು ಮ್ಯಾಚ್ ಗೆದ್ರಪ್ಪ ಅಂದ್ರೆ ಆ ಕ್ವಾಲಿಫೈ ಆದ ಪ್ಲೇನೆ. ಇನ್ನು ಅದು ಬಿಡ್ರಿ, ಕ್ವಾಲಿಫೈ ಬಿಡ್ರಿ. ಇನ್ನು ಮ್ಯಾಚಿಗೆ ಬಂದ್ಯಪ್ಪ ನೋಡ್ರಿ, ಏನು ಮ್ಯಾಚ್ ರೀ. ನಾವು ರಾಜಸ್ಥಾನ್ ರಾಯಲ್ಸ್ ನೋಡಿ, ನೀವು ಲಾಸ್ಟ್ ಲಾಸ್ಟಿಗೆ ನೋಡ್ರಿ, ರಾಜಸ್ಥಾನ್ ರಾಯಲ್ಸ್ ಸೋಲೋದೇ ಆಯ್ತು ರೀ, ಬರ್ರೇ ಸೋಲ್ತಾರೆ ರಾಜಸ್ಥಾನ್ ರಾಯಲ್ಸ್. ಆದ್ರೆ ಏನು ರಾಜಸ್ಥಾನ್ ರಾಯಲ್ಸ್ ಏನಾಗ್ತಂದ್ರೆ ಅವನು ಹಾಂ ಸಾಕು ಸಾಕು ಮಾಡಿದ್ರೆ ರಾಜಸ್ಥಾನ್ ರಾಯಲ್ಸ್. ನೋಡಿ, ಪಂಜಾಬ್ ಅಂತೂ ಬೆಂಕಿ ಕ್ಯಾಪ್ಟನ್ಸಿ ಮಾಡತ್ತಾರ. ಯಾಕಪ್ಪ ನೋಡಿ, ನೀವು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ದಾರೆ ಶ್ರೇಯಸ್ ಅಯ್ಯರ್. ಯಾರ ಪಾಲಿಂದಪ್ಪ ಅಂದ್ರೆ ಹರ್ಪ್ರೀತ್ ಬ್ರಾರ್ ಅಂತ batting line up impact player ಆಗಿ ಬಂದು ಅವ್ರೇನು ಇಂಪ್ಯಾಕ್ಟ್ ಮಾಡಿಲ್ಲ, ಬಟ್ ಇಂಪ್ಯಾಕ್ಟ್ ಮಾಡಿದ್ರಪ್ಪ ಅಂದ್ರೆ ನೇಹಲ್ ವಧೇರ. ನೇಹಲ್ ವಧೇರ ನಿಮ್ಗೆ ಗೊತ್ತಿದ್ದಾರೆ ಮುಂಬೈ ಇಂಡಿಯನ್ಸ್ ಹೆಂಗ್ ಆಡ್ತಾರೆ ಅಂತ. ಮುಂಬೈ ಇಂಡಿಯನ್ಸ್ ಖತರ್ನಾಕ್ ಆಡ್ತಾರೆ. ಬಟ್ ಮುಂಬೈ ಇಂಡಿಯನ್ಸ್ ಯಾಕೆ ಬಿಡ್ತು ಗೊತ್ತಿಲ್ಲ ನೇಹಲ್ ವಧೇರಾಗ. ನೋಡಿ, ಮುಂಬೈ ಇಂಡಿಯನ್ಸ್ ಎಷ್ಟು ಮ್ಯಾಚ್ ಆಡಲ್ಲ ರೀ, ಅಷ್ಟು ಮ್ಯಾಚ್ ಬೆಂಕಿ ಬೆಂಕಿ ಆಡ್ಯಾರ. ಫಿಫ್ಟಿ, ಫೋರ್ಟಿ, ತರ್ಟಿ, ಒಟ್ಟು ಮಸ್ತ್ ಪರ್ಫಾರ್ಮೆನ್ಸ್ ಕೊಟ್ರ ಮುಂಬೈ ಇಂಡಿಯನ್ಸಿಗೆ. ಹಂಗಾಗಿ ಅವ್ರು ಪಂಜಾಬ್ದವ್ರು ಪಿಕ್ ಮಾಡಿದ್ರು. ಪಂಜಾಬ್ ಕಡೆಗಂತೂ ಲಾಸ್ಟ್ ಮ್ಯಾಚಿಗಂತೂ ಅಂದ್ರೆ do or die match ಐತ್ರಿ ಪಂಜಾಬ್ ಕಡೆಗೆ. ಯಾಕಂದ್ರೆ ಈ ಮ್ಯಾಚ್ ಗೆಲ್ಲೇಬೇಕಿತ್ತು ರೀ ಪಂಜಾಬ್. ಏನೋ ಕ್ವಾಲಿ ಅಂದ್ರೆ ಟೂದಾಗ ಇಲ್ಲಕ್ಕೆ ಒಂದು ಟೂದಾಗಂತೂ ಉಳಿಬೇಕು, ಒಟ್ಟ ಮೂರು ಎರಡನೇ ಸ್ಥಾನದಾಗ ಇರ್ಬೇಕಪ್ಪ, ಈ ಮ್ಯಾಚ್ ಗೆಲ್ಲೇಬೇಕಾಗಿತ್ತು ರೀ. ಈ ಮ್ಯಾಚ್ ಅಕಸ್ಮಾತ್ ಪಂಜಾಬ್ ಸೋತಿತ್ತ ತಿಳ್ಕೊರಿ, ಆರ್ ಸಿ ಬಿ ಕ್ಯೂ ಅಂತ ಬರ್ತಿತ್ತು. ಅಂದ್ರೆ qualify first team R C B ಆಗ್ತಿತ್ತು ಹದಿನೇಳು ಪಾಯಿಂಟ್ ನಿಂತ. ಹಂಗಾಗಿ ಇವತ್ತು ಮ್ಯಾಚ್ ಪಂಜಾಬ್ಗಂತೂ ಕ್ರೂಷಿಯಲ್ ಆಯ್ತು. ಇವತ್ತು ಮ್ಯಾಚ್ ಗೆದ್ದೇ ಬಿಡ್ತಾರೆ ಪಂಜಾಬ್ ಕಡೆ. ಪಂಜಾಬ್ ಮಾಡಿ ಕಡೆಗಂತೂ ಬಾಲಿಂಗ್ ಲೈನಪ್ ಬೆಂಕಿ ಅಂದ್ರೆ ಬೆಂಕಿ ಅಂದ್ರೆ ಬೆಂಕಿ. ಹರ್ಪ್ರೀತ್ ಬ್ರಾರ್ ಬೆಂಕಿ ಬಾಲಿಂಗ್ ಮಾಡಿದ್ರೆ ಅವ್ರು ಮೂರು ವಿಕೆಟ್ ತಗೊಂಡ್ರೆ ಅನಿಸ್ತು ಮೇ ಬಿ. ಬೆಂಕಿ ಅಂದ್ರೆ ಬೆಂಕಿ. ನೇಹಲ್ ವಧೇರ ಬೆಂಕಿ ಬ್ಯಾಟಿಂಗ್ ಆದ್ರು. ಶಶಾಂಕ್ ಸಿಂಗ್ ಲಾಸ್ಟ್ ಲಾಸ್ಟಿಗೆ ಬಂದು ನಾಯಿ ಹೊಡೆದಂಗೆ ಹೊಡೆದ್ರು ಶಶಾಂಕ್ ಸಿಂಗ್. ಹಂಗಾಗಿ ಪಂಜಾಬ್ ಆಲ್ಮೋಸ್ಟ್ ವಿನ್ನಿಂಗ್ ಐತೆ. ಯಾಕಪ್ಪ ಅವ್ರ ಕಡೆ ಬೆಂಕಿ ಬಾಲಿಂಗ್ ಲೈನಪ್ ಐತೆ. ಯುಜುವೇಂದ್ರ ಚಹಲ್ ಇದ್ರು, ಹರ್ಪ್ರೀತ್ ಯಾರು ಅರ್ಷದೀಪ್ ಸಿಂಗ್, ಹರ್ಪ್ರೀತ್ ಬ್ರಾರ್, ಯಾರು ಜೆಮ್ಸನ್. ಹಂಗಾಗಿ ಆರ್ ಪಂಜಾಬ್ ಕಡೆ ಬ್ಯಾಟಿಂಗ್ ಲೈನಪ್ಪ, ಬಾಲಿಂಗ್ ಲೈನಪ್ಪ ಬೆಂಕಿ ಅದ. ಕ್ಯಾಪ್ಟನ್ ಹೇಳ ಹೇಳಿ ಕೇಳಿ ಗನ್ ಗನ್ ಕ್ಯಾಪ್ಟನ್ ಸಿಕ್ಕರ್ ಪಂಜಾಬ್ ಕಡೆ. ಪಂಜಾಬ್ ನನಗೆ ಅನಿಸ್ತಾರೆ ಕ್ವಾಲಿಫೈ ಆಯ್ತು ಆಲ್ಮೋಸ್ಟ್. ನನಗೆ ಅನಿಸ್ತಾ ಫೈನಲ್ ತನಕ ಹೋದ್ರು ಹೋಗ್ಬೋದು ಅಂತ ಅನಿಸ್ತಾರೆ. ಯಾಕಪ್ಪ ನೋಡ್ರಿ, ಪಂಜಾಬ್ ಈ ಸಲ ಹೆವಿ ಅಂದ್ರೆ ಹೆವಿ ಸ್ಟ್ರಾಂಗ್ ಅದ. ಆರ್ ಸಿ ಬಿ ಬಿಟ್ರೆ ನೆಕ್ ಸೆಕೆಂಡ್ ಸ್ಟ್ರಾಂಗೆಸ್ಟ್ ಟೀಮ್ ಅಂದ್ರೆ ಪಂಜಾಬ್ ಕಿಂಗ್ಸ್. ಹೆವಿ ಅಂದ್ರೆ ಹೆವಿ ಸ್ಟ್ರಾಂಗ್ ಅದ ಪಂಜಾಬ್. ನೋಡ್ಬೇಕ್ರಿ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ, ಆರ್ ಸಿ ಟೀಮಿಗೆ, ಆರ್ ಸಿ ಮ್ಯಾನೇಜ್ಮೆಂಟಿಗೆ ಪಂಜಾಬ್ ಎಷ್ಟು ಇಂಪ್ಯಾಕ್ಟ್ ಬೀಳುತ್ತಾ ಅಂತೇಳಿ. ನನಗೆ ಅನಿಸ್ತಾ ಆಲ್ಮೋಸ್ಟ್ ಇನ್ನೊಂದು ಇನ್ನೊಂದು ಮ್ಯಾಚ್ ಗೆದ್ದೇ ಗೆಲ್ತಾರೆ ಪಂಜಾಬ್. ಇನ್ನೂ ಎರಡು ಮ್ಯಾಚ್ ಜೈಪುರ್ನಾಗ, ಬ್ಯಾಕ್ ಟು ಬ್ಯಾಕ್ ಜೈಪುರ್ನಾಗ ಅವ್ರ ವೆನ್ಯೂ. ಹಂಗಾಗಿ ಫಿಕ್ಸ್ ಗೆದ್ರಪ್ಪ ಅಂದ್ರೆ ಟಾಪ್ ಟೂ ಇಲ್ಲಿಕ ಟಾಪ್ ಟಾಪ್ ಟೂ ಅರ ಟಾಪ್ ತ್ರೀ ಅರ ಫಿಕ್ಸ್ ಮಾಡ್ಕೊಂಡೇ ಮಾಡ್ಕೋತಾರೆ. ಅಕಸ್ಮಾತ್ ಆರ್ ಸಿ ಬಿ ಕೂಡ ಏನೋ ಪ್ಲೇ ಆಫ್ ಬಿತ್ತಪ್ಪ ಅಂದ್ರೆ ಆರ್ ಸಿ ಬಿ ಹೆವಿ ಅಂದ್ರೆ ಹೆವಿ ಕುತ್ತಿಗೆ ಬರುತ್ತೆ. ಯಾಕೆ ಪಂಜಾಬ್ ಪೂರ್ತಿ ಹೆವಿ ಹೆವಿ ಅಂದ್ರೆ ಹೆವಿ ಫಾರ್ಮ್ನಾಗಾರ, ಎಲ್ಲರೂ ಫಾರ್ಮ್ನಾಗಾರ ಪಂಜಾಬ್ ಕಡೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ಬಿಡೋದು ಆಲ್ಮೋಸ್ಟ್ ಟೂರ್ನಮೆಂಟ್ ನಿಂತ ಹೊರಗೆ ಹೋಯ್ತು ರಾಜಸ್ಥಾನ್ ರಾಯಲ್ಸ್, ಅದ್ರ ಬಗ್ಗೆ ಏನು ಮಾತಿಲ್ಲ. ಬಟ್ ಮಾತಿದೆ ಪಂಜಾಬ್ Kings ಬಗ್ಗೆ. ಪಂಜಾಬ್ Kings ಅಂದ್ರೆ ಹೆವಿ ಅಂದ್ರೆ ಹೆವಿ ಇಂಪ್ಯಾಕ್ಟ್ ಬರ್ತಾರೆ ಈ ಸೀಸನ್. ಯಾಕಪ್ಪ ಅಂದ್ರೆ ನೋಡ್ರಿ, ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹನ್ನೊಂದರಿಂದ ಯಾವುದೋ ಪ್ಲೇ ಆಫಿಗೆ ಪಂಜಾಬ್ ಕ್ವಾಲಿಫೈ ಅಲ್ರಿ, ಅದು ಒಟ್ಟ ಅದ್ರ ಸನೇನೆ ಬಂದಿದ್ದಿಲ್ಲ. ಯಾವ ನೋಡಿದ್ರು ಹತ್ತು ಒಂಬತ್ತು ಹತ್ತು ಒಂಬತ್ತು ಎಂಟು ಏಳು ಎಷ್ಟರಾಗಿ ಓಡಾಡಿದ್ರು. ಕೆ ಎಲ್ ರಾಹುಲ್ ಕ್ಯಾಪ್ಟನ್ಸಿ ಇದ್ದಾಗ ಬಿ, ಶಿಖರ್ ಧವನ್ ಕ್ಯಾಪ್ಟನ್ಸಿ ಇದ್ದಾಗ ಬಿ ಅಷ್ಟ್ರೊಳಗೆ ಓಡಾಡ್ತಿತ್ತು. ಯಾವಾಗ ಶ್ರೇಯಸ್ ಸರ್ ಪಂಜಾಬ್ ಕ್ಯಾಪ್ಟನ್ಸಿ ನಿಭಾಯಿಸತ್ತಾರಲ್ರಿ, ಹಂಗಾಗಿ ಪಂಜಾಬ್ ಕಿಂಗ್ ಹೆವಿ ಅಂದ್ರೆ ಹೆವಿ ಡಿಮ್ಯಾಂಡ್ನಾಗ ಮತ್ತು ಪೂರ್ತಿ ಫಾರ್ಮ್ನಾಗ ಬಂದ್ರು ಪಂಜಾಬ್ ಕಿಂಗ್ಸ್ನ. ಅವ್ರ ಬ್ಯಾಟಿಂಗ್ ಅನ್ನೊಂದು ನೋಡ್ರಿ, ಸೀಸನ್ ಹದಿನೇಳು ವರ್ಷ ಹದಿನೆಂಟನೇ ವರ್ಷದಲ್ಲಿ ಅವ್ರು ಬಾ ನಮ್ದು ಆರ್ ಸಿ ಬಿ ಹಂಗೆ ಆಗಿತ್ತು ಅವ್ರದ್ದು. ಬಟ್ ನಮ್ಮ ಆರ್ ಸಿ ಬಿ ಬೆಂಕಿ ಟೀಮ್ ಇತ್ತು, ಅವ್ರು ಅಕಸ್ಮಾತ್ ಕ್ವಾಲಿಫೈಯರ್ ಮಾಡ್ತಾರೆ. ಬಟ್ ಪಂಜಾಬ್ ಕಿಂಗ್ ಒಬ್ಬರ ಹೆಂಗಿತ್ತಪ್ಪ ಟೀಮ್, ಎಲ್ಲರೂ ಧಮಾಕ ಪ್ಲೇಯರ್ಸ್ ಇದ್ದಾರೆ, ಬಟ್ ಆಡ್ತಿದ್ದಿಲ್ಲ. ಈ ವರ್ಷ ಹೆಂಗದ ಕ್ಯಾಪ್ಟನ್ಸಿ ಬೆಂಕಿ ಸಿಕ್ಕನ್ರಿ. ಅವ್ರ ಗಾಡು ನಸೀಬ್ ಏನು ಏನು ನಸೀಬ್ ಗೊತ್ತಿಲ್ಲ, ಬಟ್ ಬೆಂಕಿ ಅಂದ್ರೆ ಬೆಂಕಿ ಪರ್ಫಾರ್ಮೆನ್ಸ್ ಕೊಡತ್ತಾರ ಪಂಜಾಬ್ದವರು. ಹಂಗಾಗಿ ಇವತ್ತು ಆಕ್ಚುಲಿ ರಾಜಸ್ಥಾನ್ ಈಸಿ ಮ್ಯಾಚ್ ರೀ ಗೆಲ್ಲೋದು. ನಾ ಹೇಳ್ತೀನಿ, ರಾಜಸ್ಥಾನ್ಗೆ ಇದು ಲಾಸ್ಟ್ ಮ್ಯಾಚ್ ಲಾಸ್ಟ್ ಬಾಲಿಂಗ್ ತಾನು ಬಂದು ಸೋಲೋದು ಏನಂತಾರೆ ಅದು ಅವ್ನು ಮಾವನ್ ಮನೆ ದಪ್ಲೆ ಆಗ್ಯದ್ರ ಅವ್ನು ಮಾವನ್. ಹಂಗಾಗಿ ಏನು ಮಾಡಕ್ ಬರಲ್ಲ ರಾಜಸ್ಥಾನ್ ರಾಯಲ್ಸ್ ಇವತ್ತು ಹೀನಾಯ ಸೋಲು ಅನ್ಬೇಕು. ಜೂರಿಯಲ್ ಅಂತ ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅವರು, ಬೆಂಕಿ ಅಂದ್ರೆ ಬೆಂಕಿ. ಯಶಸ್ವಿ ಜಯಸ್ವಾಲ್ ಬೆಂಕಿ ಆಡಿದ್ರು. ಯಶಸ್ವಿ ಜಯಸ್ವಾಲ್ ಪಾಪ ಅವ್ರ ಹಣೆ ಬರ ಕೆಟ್ಟದಾರ ಅವನು. ಅವ್ರು ಏನು ಗುರುತಿಸ್ಕೊಂಡಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಅವ್ರ ಮ್ಯಾ ಅವ್ರು ಮ್ಯಾಚ್ ವಿನ್ನಿಂಗ್ ಹೆಂಗಲ್ಲ ಅಂತ ಗೊತ್ತೇನ್ರಿ ಜಯಸ್ವಾಲ್ದು. ಅವ್ರು ಆಡತ್ತಾರ, ಬಿಗ್ ಇನ್ನಿಂಗ್ಸ್ ಆಡತ್ತಾರ, ಬಟ್ ಕನ್ವರ್ಟ್ ಮಾಡಲ್ಲ. ಜೂರಿಯಲ್ ಲಾಸ್ಟ್ ಲಾಸ್ಟಿಗೆ ಆಡತ್ತಾರ, ಅವ್ರು ಮ್ಯಾಚ್ ವಿನ್ ಮಾಡ್ಕೊಡಲ್ಲ. ಆ ಹೆಟ್ ಮ್ಯಾನ್ ತೆಗೆದು ಹೋಗ್ಕೊಟ್ಬೇಕ್ರ ಅವ್ನು ತೆಗೆದು ಹೋಗ್ಕೊಟ್ಟ ಟೀಮೇ ತೆಗೆದು ಹೋಗ್ಕೊಟ್ಬಿಟ್ಟನ್ರಿ ಹೆಟ್ ಮ್ಯಾರ. ಹಂಗಾಗಿ ರಾಜಸ್ಥಾನ್ ರಾಯಲ್ಸ್ ಪೂರ್ತಿ ಯಾವಾಗೋ ಔಟ್ ಆಗಿದ್ರು. C S K first second ಇದೇ ಆಗಿದೆ, ಥರ್ಡ್ ಎಸ್ ಆರ್ ಎಚ್, ನಿನ್ನೆ ಕೆ ಕೆ ಆರ್ ಹೊಯ್ಕೋತ ಹೋಯ್ತ್ರಿ. ಹಂಗಾಗಿ ಪ್ಲೇ ಆಫ್ ನೋಡಿ, ಪ್ಲೇ ಆಫ್ ರೇಸ್ ಅಂತ ಬೆಂಕಿ ಅಂದ್ರೆ ಬೆಂಕಿ ಅದ. ಇವತ್ತು ಜಿ ಟಿ ಮತ್ತು ಡಿ ಸಿ ಮ್ಯಾಚ್ ಅದ, ಹಿಂಗೆ ಚಾಲೂ ಆಗಿರ್ಬೇಕು ಅದು ಬಿ. ಹಂಗಾಗಿ ಅದು ಬಿ ಜಿ ಡಿ ಸಿ ಅಂತೂ ಕ್ರೂಷಿಯಲ್ ಮ್ಯಾಚ್ ಅಂತ. ಡಿ ಸಿ ಏನಾರು ಪ್ಲೇ ಆಫ್ನಾಗ ಉಳಿಬೇಕಂದ್ರೆ ಡಿ ಸಿ ಗೆಲ್ಬೇಕು ಅಂತ ಬಿಡ್ರಿ. ಆಮೇಲೆ ಮಾತಾಡಮ್ಮ. ನಿಮ್ಗೆ ಹೆಂಗೆ ಅನಿಸ್ತು ವಿಡಿಯೋ ಇಷ್ಟ ತಾನ ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ್ರಿ ಮುಂದಿನ ನೋಡೋದಾಗ. ಈ ಸಲ ಕಪ್ ನಮ್ದೆ, ಜೈ ಆರ್ ಸಿ ಬಿ. ನಾವು ನಾವು ಈ ಸಲ ಕಪ್ ನಮ್ದೆ ಅಂತ ವಿಡಿಯೋ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಯ್ತಾ ಲೈಕ್ ಮಾಡ್ರಿ. ಸಿಗೋಣ್ರಿ ಮುಂದಿನ ನೋಡೋದಾಗ.